ಯಾಕೋ ಮನ್ಸು ಸರಿ ಇರಲಿಲ್ಲ. ಸರಿ ದೇವಸ್ಥಾನಕ್ಕಾದರೂ ಹೋಗೋಣ ಅಂತ ನಾನು ಸಿಂಚನ ಇಬ್ಬರು ಮೇಲ್ಕೋಟೆಗೆ ಹೋಗೋದ ಅಂತ ಡಿಸೈಡ್ ಮಾಡಿದ್ವಿ. ಕೊನೆಗೂ ಮೇಲ್ಕೋಟೆಗೆ ಬಂದ್ವಿ. ಬ್ಲಾಗ್ ಥರ ಮಾಡೋಣ, ಒಂದು ನೆನಪುಗುಳಿಯುತ್ತೆ ಅಂತ ನಾವು ಬ್ಲಾಗ್ ಮಾಡಿದ್ವಿ.
ಏನಕ್ಕೆ ಹಿಂಗೆ ಹಾಕಿದಾರಲ್ಲ, ಕವರ್ ಯಾಕೆ ಮಾಡಿದಾರೆ?
ಯಾರು ಬಿದ್ದು ಸತ್ತೋಗ್ಬಿಡ್ತಾರೆ ಅಂತ.
ಸಾಯೋಂಥದ್ದೇನು ಇಲ್ವಲ್ಲ ಇದ್ರೊಳಗಡೆ?
ಫಸ್ಟ್ ನೀರ್ ಬರ್ತಿತ್ತು, ಇವಾಗ ನೀರ್ ಬರ್ತಿಲ್ಲ, ಅಷ್ಟೇ ವ್ಯತ್ಯಾಸ.
ನೀರು ಬರುತ್ತಾ ಇಲ್ಲಿ?
ಕಾಲುವೆ ತಾನೇ ಇದು?
ಕಾಲುವೆ ಅಂದ್ರೆ ಇಲ್ಲಿ ಬ್ಲಾಕ್ ಆಗಿದೆಯಲ್ಲ.
ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ ಅವರು.
ಹೌದಾ? ಅಂದ್ರೆ ಇದು ಕೊಳ ಥರನಾ? ಓಕೆ, ಬನ್ನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಮೇಲ್ಕೋಟೆಗೆ ನಾವು ಹೋಗಿ 3 ವರ್ಷ ಆಗಿತ್ತು. 3 ವರ್ಷ ಆದಮೇಲೆ ನಾನು ಇವತ್ತೇ ಹೋಗ್ತಾ ಇರೋದು ಮೇಲ್ಕೋಟೆಗೆ. ಸಿಂಚನ ಬಂದಿದ್ಲು ಅನ್ಸುತ್ತೆ, ಅವಳು ಅವಾಗವಾಗ ಬರ್ತಾ ಇರ್ತಾಳೆ.
Hi friends, welcome to my YouTube channel. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಇವತ್ತಿನ ಬ್ಲಾಗಲ್ಲಿ ಏನು ಸ್ಪೆಷಲ್ ಅಂದರೆ ನಾವು ಮೇಲ್ಕೋಟೆಗೆ ಬಂದಿದ್ದೀವಿ. ಅದೇ ಬ್ಲಾಗ್ ಇವತ್ತು, ಅದನ್ನೇ ಬ್ಲಾಗ್ ಮಾಡಿದ್ದೀವಿ. ಬಂದಿದ್ದು ಅವತ್ತೇ ಲಾಸ್ಟು, ಆಮೇಲೆ ಬಂದೇ ಇಲ್ಲ ನಾನು.
3 ಇಯರ್ಸ್ ಆಗಿದೆ.
ನನಗೆ ಮೇಲ್ಕೋಟೆಯಲ್ಲಿ ಒಂದು ಫೇವ್ರೆಟ್ ಪ್ಲೇಸ್ ಇದೆ, ನಂಗೆ ಸಖತ್ ಇಷ್ಟ. ಆ ಪ್ಲೇಸ್ನ ನಾನು ನಿಮಗೆ ತೋರಿಸ್ತೀನಿ. ಮಳೆಗೂ ಅದಕ್ಕೆ ಚೆನ್ನಾಗಿ ಕಾಣುತ್ತೆ. ಅಲ್ಲೈತೆ, ತೋರಿಸ್ತೀನಿ ಮೇಲ್ಗಡೆ. ಆ ಪ್ಲೇಸ್ ನಂಗೆ ಸಖತ್ ಇಷ್ಟ. ಇನ್ನೊಬ್ರು ಸ್ಪೆಷಲ್ ಆಗಿರೋ ವ್ಯಕ್ತಿ ಬಂದಿದ್ದಾರೆ. ನಮಸ್ಕಾರ ಮಾಡಿ. ಸದಾಶಿವಂಗೆ ಅದೇ ಜ್ಞಾನ ಅನ್ನುವಂಗೆ ನನ್ಗೆ ಯಾವಾಗಲೂ ನಿಂದೇ ಜ್ಞಾನ ಬಂಗಾರು. ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ನಮ್ಮೂರಲ್ಲಿ ಓಂ ಶಕ್ತಿ ದೇವಸ್ಥಾನ ಓಪನ್ ಆಗಿತ್ತು. ಐಶ್ವರ್ಯ ಹೂ ಕಿತ್ತಕ್ಕೆ ಬಂದ್ಬಿಟ್ಟು ನನ್ನ ಮುಖ ಎಲ್ಲ ಪರ್ಚ್ಬಿಟ್ಲು. ಬ್ಲಡ್ಡೇ ಬಂದ್ಬಿಡ್ತು ನನ್ಗೆ ಅವತ್ತು. ಅದು ಯಾವಾಗ ಹೋಯ್ತದೋ ಗೊತ್ತಿಲ್ಲ ಮಾರ್ಕು. ಮಳೆ ಆಗ್ತಿದೆ ತುಂಬ. ರಿಷಿತಾ ಅವರೇ ಏನಾದರೂ ಹೇಳಿ.
ಇಲ್ಲ, ಅನ್ರೆಸ್ಪೆಕ್ಟು.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗೋದನ್ನ ನೋಡು.
ಕ್ಲೈಮೇಟ್ ಒಂಥರ ಚೆನ್ನಾಗಿತ್ತು, ಒಂಥರ ತಂಪಾಗಿತ್ತು, ಗಾಳಿ ಬೀಸ್ತಿತ್ತು, ತುಂತುರು ಮಳೆ ಹನಿ ಆಗ್ತಿತ್ತು. ತುಂಬ ದಿನ ಆಗಿತ್ತು ನಾನು ಹಿಂಗೆಲ್ಲ ನೋಡಿ, ಒಂಥರ ಎಂಜಾಯ್ ಮಾಡ್ತಿದ್ದೆ ನಾನು. ಅಲ್ಲಿ ಪ್ರಸಾದ ಕೊಡ್ತಿದ್ರು, ಪ್ರಸಾದ ಇಸ್ಕೊಂಡು ತಿನ್ಕೊಂಡು ಸರಿ ಮೇಲ್ಗಡೆ ಹೋಗೋದ ದೇವ್ರು ನೋಡೋಕೆ ಹೋಗೋದ ಅಂತ ಹೊರಟ್ವಿ. ಹೋಗ್ಬೇಕಾದ್ರೆ ಮಳೆ ಅಂತೂ ತುಂಬ ಜೋರಾಗೋಯ್ತು. ಎಷ್ಟರ ಮಟ್ಟಿಗೆ ಅಂತಂದರೆ ಫುಲ್ ನೆಂದೇ ಹೋಗ್ಬಿಟ್ವಿ ಇಬ್ಬರೂ. ಅವಳಿಗಂತೂ ಯಾಕಾದರೂ ಬಂದ್ವೋ ಅನ್ನೋಂಗೆ ಆಗ್ಬಿಟ್ಟಿರುತ್ತೆ. ನಾನಂತೂ ಮಳೇಲಿ ಸ್ನಾನನೇ ಮಾಡಿಬಿಟ್ಟೆ. ಆದರೆ ನಾನಂತೂ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದೆ. ಅವರಿಬ್ಬರನ್ನ ಒಳಗಡೆ ಬಿಟ್ಬಿಟ್ಟು ನಾನು ಬಂದು ಮಳೇಲಿ ನೆನೀತಾ ಇದ್ದೆ, ಯಾಕಂದರೆ ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಮಳೆ ಸ್ವಲ್ಪ ಕಮ್ಮಿ ಆಯಿತು. ಆಮೇಲೆ ದೇವ್ರ ದರ್ಶನ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ ಮೇಲ್ಗಡೆ ಹೋದ್ವಿ. ಏನಂತಂದರೆ ದರ್ಶನ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಕ್ಲೋಸ್ ಮಾಡಿಬಿಟ್ಟಿದ್ರು. 6 ಗಂಟೆಗೆ ಓಪನ್ ಮಾಡೋದು ಅಂತ ಹೇಳಿದ್ರು. 4 ಗಂಟೆ ಆಲ್ರೆಡಿ ಆಗೋಗಿತ್ತು. ನಾವು 6 ಗಂಟೆಗೆ ದರ್ಶನ ಮಾಡ್ಕೊಂಡು ಮನೆಗೆ ಹೋಗೋಷ್ಟರೊಳಗೆ ತುಂಬ ಟೈಮ್ ಆಗಿಬಿಡುತ್ತೆ. ಆಮೇಲೆ ಮಳೆ ಬೇರೆ ಇದೆ, ಸಂಡೇ ಬೇರೆ, ಹಾಗಾಗಿ ಬಸ್ ಸಿಗಲ್ವೇನೋ ಅಂತ ನಾವೇನು ಮಾಡಿದ್ವಿ, ಸರಿ ಈಚೆಯಿಂದನೇ ಕೈ ಮುಕ್ಕೊಂಡು ರಿಟರ್ನ್ ಕೆಳಗಡೆ ಬಂದ್ಬಿಟ್ವಿ. ಮಳೆ ನಿಲ್ತು, ಆರಾಮಾಗಿ ಮನೆಗೆ ಹೋಗ್ಬಿಡ್ಬೋದು ಅಂತ ಅಂದ್ಕೊಂಡ್ವಿ. ಆಮೇಲೆ ಗಾಳಿ ಬರ್ತಾ ಸ್ಟಾರ್ಟ್ ಆಯಿತು.
ಬಂದಿದ್ದೀವಿ ಅಂತಂದರೆ ಕೊಳದ ಹತ್ರ ಬಂದಿದ್ದೀವಿ. ಅಲ್ಲಿ ಸಿಂಚು ಮತ್ತು ರಿಷಿತಾ ಹೋಗ್ತಾ ಇದ್ದಾರೆ. ಹಾಯ್ ಮಾಡಿ ರಿಷಿತಾ, ರಿಷಿ ಹಾಯ್ ಮಾಡಿ. ಬಾ, ತಿಂಡಿ ತಗೊಡ್ಬೇಕಾ? ತಕೊಡ್ತೀನಿ ಬನ್ನಿ. ಮತ್ತೆ ಆಟ ಸಾಮಾನು ತಗೊಡ್ತೀನಿ. ಏನು ಬೇಕು ತಕೊಡ್ತೀನಿ ಬಾ. ಅಲ್ಲಿ ಒಳಗಡೆ ಕೊಳ ಹೋಗಿ ನೋಡ್ಕೊಂಡು, ಹಂಗೆ ಮೇಲ್ಗಡೆ ಹೋಗಿದ್ದು ಆಟ ಆಡ್ಕೊಂಡು ಆಮೇಲೆ ಮನೆಗೆ ಹೋಗೋದ. ತಗೊಡ್ತೀನಿ ಬನ್ನಿ. ಇವಾಗ ಕೊಳದ ಹತ್ರ ಹೋಗೋಣ. ಮೇಲ್ಕೋಟೆಗೆ ಮಳೆ ಟೈಮಲ್ಲಿ ಬರಬೇಕು. ಬಜ್ಜಿ ತಿನ್ನೋದಾ? ಬಜ್ಜಿ ತಿನ್ನೋಣ, ಬಜ್ಜಿ ತಿನ್ನೋದ ಬಾ. ಯಾ ಬಬಲ್ಸ್ ಬೇಕಾ?
ಬಬಲ್ಸ್ ಅಂದ್ರೆ ತೋರಿಸ್ಬಿಡೋದ್ನ, ಅದ್ ಬೇಕು.
ಇದು ಬೇಕಂತೆ. ಎಷ್ಟು ರೂಪಾಯಿ ಕೇಳಿ?
ಅಂತ ಎಷ್ಟು ರೂಪಾಯಿ ಬಬಲ್ಸ್?
ಹ್ಞೂ ತಗೊಳಲ್ಲ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಸರಿ ತಗೊಡ್ತೀನಿ. ಚೆನ್ನಾಗಿತ್ತಾ?
ನಮ್ಮಮ್ಮ ಮುದ್ದು.
ನಿಮ್ಮಮ್ಮ ಮುದ್ದುನಾ?
ಇದು ಆಕ್ಚುಲಿ ಚೆನ್ನಾಗಿ.
ಯಾಕೆ ಈಸ್ಕೊಡ್ಲಿಲ್ಲ?
ಅಮ್ಮ ವೈಟ್ ಫೇಸ್ ಅಲ್ಲಿ.
ಈಸ್ಕೊಡ್ಲಿಲ್ಲ ಅಂದ್ರೆ ಏನಂತಿದ್ದೆ ನೀನು?
ಅಮ್ಮ ಈ ದೇಶದಲ್ಲೆಲ್ಲ ಅಮ್ಮ ಇಲ್ಲ.
ಈಸ್ಕೊಡ್ಲಿಲ್ಲ ಅಂದ್ರೆ ಅಮ್ಮ. ವೈಟ್ ಫಿಶ್ ಐತಾ ಅಲ್ಲಿ? ಅದು ವೈಟ್ ಫಿಶ್ ಎಲ್ಲ ಪೇಪರ್ ಅದೆಲ್ಲ. ಅಲ್ಲಿ ಕವರ್ಗಳೆಲ್ಲ ತೇಲ್ತಿದ್ಯಲ್ಲ, ಆ ಕವರ್ಗಳನ್ನ ಅಲ್ಲಿ ತೇಲ್ತಾ ಇರೋ ಕವರ್ಗಳನ್ನ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅಲ್ಲಿ ತೇಲ್ತಾ ಇರೋ ಕವರ್ಗಳನ್ನ ವೈಟ್ ಫಿಶ್ ಅಂತ ಹೇಳ್ತಾ ಇದ್ದಾಳೆ ಅವಳು. ಹುಷಾರು ಹುಷಾರು ಬಂಗಾರ, ಈ ಕಡೆ ಬಾ ಪಪ್ಪ, ಈ ಕಡೆ ಬಾ. ಮೀನ್ ಹಿಡಿಯಮ್ಮ, ತಕೋ ನನ್ ವೇಲು, ತಕೋ ಮೀನ್ ಹಿಡಿ. ಬಲೆ ಬೇಕಾ? ಇದು ಬಲೆ ತರನೇ ಇರೋದು, ಹಿಡಿಯದ? ಹಿಡಿದ್ಬಿಟ್ಟು ಮನೆಗೆ ತಗೊಂಡು ಹೋಗ್ಬಿಟ್ಟು ಸಾಂಬಾರ್ ಮಾಡೋದ. ಪ್ಲೇಸ್. ನೀವು ಯಾರಾದರೂ ಮೇಲ್ಕೋಟೆಗೆ ಹೋಗ್ಬೇಕಾದ್ರೆ ನಂಗೆ ಮೆಸೇಜ್ ಹಾಕಿ, ನಾನು ಕರ್ಕೊಂಡೋಗ್ತೀನಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
Pre wedding photoshoot, maternity photoshoot, ಆಮೇಲೆ ಮೂವಿ ಶೂಟಿಂಗ್ಸ್ ಎಲ್ಲ ಮಾಡ್ತಾರೆ. ಇಲ್ಲಿ ನೋಡಿ ಫೋಟೋಸ್ ಎಲ್ಲ ತೆಗಿತಿದ್ದಾರೆ. ಆಮೇಲೆ ಮೇಲ್ಕೋಟೆ ಯಾರಿಗೆಲ್ಲ ಇಷ್ಟನೋ ಅವರು ರೆಡ್ ಹ್ಯಾಟ್ ಕಮೆಂಟ್ ಮಾಡಿ. ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ ನನ್ನ ಫೇವ್ರೆಟ್ ಪ್ಲೇಸ್ಗೆ ಹೋಗ್ತೀನಿ ಅಂತ. ನಾನು ಮಳೆ ತುಂಬ ಬರ್ತಾ ಇರೋದ್ರಿಂದ ರಿಷಿತಾ ಮತ್ತು ಸಿಂಚುನ ನಾನು ಅಲ್ಲೇ ಹೋಟೆಲಲ್ಲಿ ಊಟ ಮಾಡ್ತಾಯಿರಿ ಅಂದ್ಬಿಟ್ಟು ನಾನು ಒಬ್ಬಳೇ ಬಂದ್ಬಿಟ್ಟೆ. ಬರಬೇಕಾದ್ರೆ ಜೋಶಲ್ಲಿ ಮಳೆ ಜೋಶಲ್ಲಿ ಬಂದ್ಬಿಟ್ಟೆ. ಒಳಗಡೆ ಹೋದ್ಮೇಲೆ ಸುತ್ತ ಸೈಲೆಂಟು, ಅಕ್ಕಪಕ್ಕ ಯಾರೂ ಇಲ್ಲ. ಸಖತ್ತು ಭಯ ಆಯ್ತಿತ್ತು, ಯಾರಾದರೂ ಬಂದು ತಲೆ ಮೇಲೆ ಎರಡು ತಟ್ಟಿ ಫೋನ್ ಗಿನ್ ಕಿತ್ಕೊ ಹೋಗ್ಬಿಡ್ತಾರೇನೋ ಅಂತ ಭಯ.
ಯಾರೂ ಇಲ್ಲ ಅಲ್ವಾ, ಭಯ ಆಗುತ್ತೆ ಅಲ್ವಾ. ಈ ಪ್ಲೇಸ್ಗೆ 2022ರಲ್ಲಿ ಬಂದಿದ್ದೆ. ನಮ್ಮ ರಂಜಿತಾ ಮ್ಯಾಮ್ ಕರ್ಕೊಂಡು ಬಂದಿದ್ದರು. ನಂಗೆ ಸ್ವಲ್ಪ ಬೇಜಾರಲ್ಲಿದ್ದೆ ಅಂದ್ಬಿಟ್ಟು, ಬಾ ನಾನು ನಿನ್ನೊಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ, ನಿನ್ನ ಮೈಂಡ್ ಸ್ವಲ್ಪ ಫ್ರೀ ಆಗುತ್ತೆ ಅಂದ್ಬಿಟ್ಟು ಅವ್ರು ಕರ್ಕೊಂಡು ಬಂದಿದ್ರು ಈ ಪ್ಲೇಸ್ಗೆ. ಆವಾಗ ನನ್ನ ಫೀಲ್ ಒಂಥರ ಚೆನ್ನಾಗಿತ್ತು. ಅವಾಗ ಅವ್ರ ಜೊತೆ ಬಂದಿದ್ದಾಗ ನನಗೊಂಥರ ಮೈಂಡ್ ಫ್ರೀ ಆಗಿತ್ತು. ನಾನು ಅಷ್ಟು ದಿನನೇ ಪ್ಲೇಸ್ಗೆ ಬಂದೇ ಇರಲಿಲ್ಲ, ಯಾಕಂದರೆ ನನ್ನ ಕೆಲಸ ಇರ್ತಿತ್ತು, ವರ್ಕ್, ಸ್ಕೂಲಲ್ಲಿ ಕೆಲಸ ಇರ್ತಿತ್ತು. ಸ್ಕೂಲಲ್ಲಿ ರಜಾ ಕೊಡ್ತಿರಲಿಲ್ಲ, ರಜಾ ಕೊಟ್ಟರೆ ಮನೆ ಕೆಲಸ, ನನಗೆ ಫ್ರೀನೇ ಸಿಗ್ತಿರಲಿಲ್ಲ. ಈಗ ನಾನು ಸ್ವಲ್ಪ ಟೆನ್ಷನಲ್ಲಿದ್ದೆ ಅಂದ್ಬಿಟ್ಟು ಸ್ವಲ್ಪ ಮೈಂಡ್ ಫ್ರೀ ಆಗಲಿ ಅಂದ್ಬಿಟ್ಟು ಬಂದೆ. ಅವಾಗವಾಗ ಅನ್ಸೋದು, ಏನಾದರೂ ಬೇಜಾರಾದಾಗ ಏನಾದರೂ ಆದಾಗ ಹೋಗ್ಬಿಟ್ಟು ಅಲ್ಲಿ ಹೋಗಿ ಕುತ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಬರೋದಾ ಮೇಲ್ಕೋಟೆಲಿ ಹೋಗ್ಬಿಟ್ಟು ಅಂತ ಅನ್ಸೋದು. ಒಬ್ಬೊಬ್ಬಳೇ ಬರೋಕ್ಕಾಗಲ್ಲ ಅಲ್ವಾ, ಒಬ್ಬೊಬ್ಬಳೇ ಬರೋಕ್ಕಾಗಲ್ಲ, ಹಂಗಾಗಿ ನಾನು ಬರ್ತಾ ಇರಲಿಲ್ಲ. ಆದರೆ ನನಗೆ ಬೇಜಾರಾದಾಗ ಈ ಪ್ಲೇಸ್ಗೆ ಹೋಗಬೇಕು ಅಂತ ನನಗೆ ಅನ್ನಿಸ್ತಿತ್ತು. ತುಂಬ ಪ್ಲೇಸ್ಗಳಿಗೆ ಹೋಗಿದ್ದೀನಿ, ದೇವಸ್ಥಾನ, ಬೀಚು, ಎಲ್ಲೆಲ್ಲೋ ಹೋಗಿದ್ದೀನಿ. ಆದರೆ ಆ ಸ್ಪಾಟ್ ನಮ್ಮದದು, ನಮ್ಮ ಜಾಗ ಅಂತ ಇರುತ್ತಲ್ಲ, ಅದು ಇದು ನನ್ನ ಜಾಗ. ಯಾಕಂದರೆ ಆ ಮಳೆಗೆ, ಆ ಗಾಳಿಗೆ, ಮಳೆನೂ ಜಾಸ್ತಿ ಇಲ್ಲ, ಹನಿ ಆಗ್ತಿತ್ತು ಮಳೆ, ತುಂತುರು ಹನಿ ಆಗ್ತಿತ್ತು. ಆ ಮಳೆಗೆ, ಆ ಗಾಳಿಗೆ ನನ್ನ ಫೇವ್ರೆಟ್ ಪ್ಲೇಸಲ್ಲಿ ಹೋಗಿ ನಿಂತ್ಕೊಂಡಾಗ, ಅದು ನಾನು ಒಬ್ಬಳೇ, ನಾನು ಬೇಜಾರಲ್ಲಿರಬೇಕಾದ್ರೆ ನಾನು ಹೋಗಿ ಅಲ್ಲಿ ನಿಂತ್ಕೊಂಡಾಗ ನನಗೆ ಹೆಂಗೆ ಅನ್ನಿಸ್ತಿತ್ತು ಅಂತಂದರೆ, ಆ ಪ್ಲೇಸ್ ನನಗೆ ಫೀಲ್ ಮಾಡಬೇಡ ಸಂಗೀತ, ನಾನು ನಿನಗಿದ್ದೀನಿ, ಯಾರು ಹೋದ್ರೇನು ನಾನು ನಿನಗಿದ್ದೀನಿ ಅಂತ ಹೇಳೋ ಥರ ಒಂದು ಫೀಲ್ ಆಗ್ತಿತ್ತು. ಆಮೇಲೆ ಆ ಮೋಡ ಬಂದ್ಬಿಟ್ಟು ಆ ಬೆಟ್ಟಕ್ಕೆ ಟಚ್ ಆಗ್ತಿತ್ತು. ಅದು ನನಗೆ ಯಾವ ಥರ ಫೀಲ್ ಆಗ್ತಿತ್ತು ಅಂತಂದರೆ, ಮೋಡ ಬೆಟ್ಟಕ್ಕೆ ಮುತ್ತು ಕೊಡೋ ಥರ, ಅದನ್ನು ಎಕ್ಸ್ಪ್ಲೇನೇ ಮಾಡೋಕ್ಕಾಗಲ್ಲ, ಹಾಗಿತ್ತು. ಆಮೇಲೆ ಮನೆಗೆ ಹೊರಟ್ವಿ, ಊಟ ಮಾಡಿದ್ವಿ, ಮನೆಗೆ ಹೋದ್ವಿ ಅಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.